ಸಿಂಧು ಎನ್ನುವ ಗ್ರಾಮದ ಮಧ್ಯದಲ್ಲಿ, ಸಿಂಧು ಎನ್ನುವ ಗ್ರಾಮದ ಮಧ್ಯದಲ್ಲಿ ಉರುತರ ಪ್ರಭೆಗಳಲ್ಲಿ ಚಂದಗೋಪನ ದೂರದಲ್ಲಿ.
ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ಲ, ಗೊತ್ತಾಗ್ಲಿಲ್ಲ.
ನಾನು ಚಂದಗೋಪ.
ಓ,
ಗೊತ್ತಾಗ್ಲಿಲ್ಲ? ಅಯ್ಯಯ್ಯ, ನಾವು ಇಲ್ಲಿದ್ದವರಲ್ಲ ಮೊದಲು, ನಾವು ಅಲ್ಲಿದ್ದವರು.
ಎಲ್ಲಿದ್ದಾರೆ? ಅಲ್ಲೇನಿಲ್ಲ.
ನಂದಗೋಕುಲ.
ಓ ಹೌದಾ?
ಅಲ್ಲೊಂದು ಕೆಟ್ಟ ಹುಳ ಹುಟ್ಟುತ್ತು ನೋಡಿ. ಹಾ, ಅಯ್ಯವ್ವ, ಕರಿ ಕರಿ ಹುಳ.
ಕೆಟ್ಟ ಹುಳುವ.
ಕೃಷ್ಣ,
ಶ್ರೀಕೃಷ್ಣ ಪರಮಾತ್ಮ.
ಎಂತ ಸುಮ್ಮನೆ ಪರಮಾತ್ಮ ಎಲ್ಲ ಹೇಳ್ಬೇಡಿ. ಅವನು ಹುಟ್ಟಿದ ಮೇಲೆ ಊರು ಬಿಟ್ಟು ಬಂದಾಯ್ತು ನಾವು.
ಹೌದಾ?
ಇಲ್ಲಿ ಬಂದು ಮನೆ ಮಾಡಿ ಆಯ್ತು. ಅಯ್ಯಯ್ಯೋ, ಕೆಟ್ಟ ಹುಳ ಅಂದ್ರೆ ಹೇಳೋದಷ್ಟು ಇಷ್ಟ ಅಲ್ಲ.
ಹಾಯ್ ನಿಮ್ಗೆ.
ಹಾ, ಊರಿನಲ್ಲಿ ಏನಾಗಿತ್ತು ಕತೆ ಕೇಳಿ. ಓಯ್, ಅವ್ನು ಮೊದ್ಲು ಬೆಣ್ಣೆ ಕದೀತಿದ್ದ.
ಹಾ.
ಹಾ, ನಮ್ಗೆಲ್ಲ ಪೆಟ್ಟು, ಅವನಿಗೆ ಬೆಣ್ಣೆ. ಆನಂತರ ಸೀರೆ ಕದಿಯೋದಕ್ಕೆ ಆರಂಭ ಮಾಡಿದ.
ಹಾ.
ಹಾ, ನಮ್ಮನೆ ಸೀರೆಯನ್ನು ಕೆಲವು ಕದ್ದಿದ್ದ. ಆನಂತರ ಹೆಣ್ಮಕ್ಳನ್ನೇ ಕದಿಯೋದಕ್ಕೆ ಓಡಿಸ್ಕೊಂಡು ಹೋಗೋದು.
ಹ್ಮ್. ಹೌದಾ?
ಯಾರ ಮನೆ ಹೆಣ್ಮಕ್ಳಾದ್ರೂ ಅಡ್ಡಿಲ್ಲ ಅವನಿಗೆ, ಹೆಣ್ಮಕ್ಳನ್ನು ಓಡಿಸ್ಕೊಂಡು ಹೋಗುವ ಕಾಯಿಲೆ ಅವನಿಗೆ.
ಹ್ಮ್. ಹ್ಮ್.
ಹಾ, ಯಾವ ವಯಸ್ಸಿನವರಾದ್ರೂ ತೊಂದರೆ ಇಲ್ಲ, ಮದುವೆ ಆದವರಾದ್ರೂ ತೊಂದರೆ ಇಲ್ಲ, ಮತ್ತೆಂತ ಸಮಸ್ಯೆ ಅಲ್ಲ.
ಹ್ಮ್. ಹಾ. ಹ್ಮ್.
ಈಗ ನೋಡಿ, ನನ್ನಮ್ಮನನ್ನೆಲ್ಲರೂ ಓಡಿಸ್ಕೊಂಡು ಹೋಗ್ಬಿಟ್ರೆ
ಹ್ಮ್.
ಓಡಿಸ್ಕೊಂಡು ಅಮ್ಮನಿಗೆ ಓಡ್ಲಿಕ್ಕೆ ಆಗುವುದಿಲ್ಲ, ಅದು ಸಮಸ್ಯೆ.
ಹೌದಾ?
ವಯಸ್ಸಾಗಿದೆ, ನೀವು ಓಡಿಸ್ಕೊಂಡು ಹೋಗ್ತಾ ಹೆಂಗ್ ಓಡೋದು ಅವಳು?
ಹ್ಮ್. ಹ್ಮ್.
ಯೋಚನೆ ಮಾಡಿ, ಬಹಳ ಕಷ್ಟ.
ಹ್ಮ್. ಹಾ.
ಆನಂತರ ನೋಡಿ, ನಾವೆಲ್ಲ ಇದ್ದೇವೆ.
ಹ್ಮ್. ಹ್ಮ್.
ನಾನು ಇವನ್ ಕೆಲಸ ಎಲ್ಲ ನೋಡಿ ಮದುವೆ ಆಗ್ಬಾರ್ದು ಮಾಡಿದ್ದೆ.
ಹ್ಮ್.
ಮದುವೆ ಬೇಡ ನಮ್ಗಂತ.
ಹಾ.
ಕೊನೆಗೆಲ್ಲ ಹೇಳಿದ್ರು, ಇಲ್ಲ ನೀವು ಮದುವೆ ಆಗ್ಲೇಬೇಕು, ಒಂದು ಮದುವೆ ಆಗ್ಲೇಬೇಕು.
ಹೌದಾ?
ಬಹಳ ಒತ್ತಾಯ ಮಾಡಿದ್ರು. ಕಾರಣ ಕೇಳಿದೆ, ಅವ್ರು ಹೇಳಿದ್ರು, ಯಾವುದೇ ಹೆಣ್ಣಿಗಾಗಲಿ ಅವಳಿಗೊಬ್ಬ ಗಂಡ ಅಂತ ಇರಲೇಬೇಕು.
ಹ್ಮ್. ಹ್ಮ್.
ಯಾಕೆ? ಅವಳು ಕೊಟ್ಟ ಕಾಟವನ್ನೆಲ್ಲ ಸಹಿಸಿಕೊಳ್ಳುವುದಕ್ಕೊಬ್ಬ ಗಂಡ ಅಂತ ಇರಬೇಕು. ಇಲ್ದಿದ್ರೆ ಏನಾಗ್ತದೆ ಅಂತ ಕೇಳಿದೆ ನಾನು.
ಹ್ಮ್.
ಅವಳು ಕೊಟ್ಟ ಕಾಟವನ್ನು ಸಹಿಸಿಕೊಳ್ಳುವುದಕ್ಕೆ ಗಂಡ ಇಲ್ದಿದ್ರೆ ಅವಳು ಇಡೀ ಊರಿಗೆಲ್ಲ ಕಾಟ ಕೊಡ್ತಾಳೆ ಅಂತ ಹೇಳಿದ್ರು.
ಹ್ಮ್. ಹೌದಾ?
ನನ್ನ ತಲೆ ಬಿಸಿಯಾಗಿ ಹೋಯ್ತು.
ಹ್ಮ್.
ಹೌದಾ ಅಲ್ವಾ ನೋಡುವ ಅಂತ ಕೊನೆಗೆಲ್ಲ ಸುತ್ತಮುತ್ತ ವಿಚಾರ ಮಾಡಿದೆ.
ಹ್ಮ್.
ನಮ್ಮ ಪಕ್ಕದ ಒಂದು ನಾಡುಂಟು.
ಹ್ಮ್.
ಹಾ, ಹೊಯ್, ಆ ನಾಡಲ್ಲೊಬ್ಳು ಕುಮಾರಿ ಅಂತಿದ್ದಾಳೆ.
ಹಾ.
ಅವಳು ಮದುವೆ ಆಗ್ಲಿಲ್ಲ ಇನ್ನು.
ಹ್ಮ್.
ಹಾ, ವಯಸ್ಸಾಯ್ತು ಸ್ವಲ್ಪ.
ಕುಮಾರಿ.
ಕುಮಾರಿ.
ಹ್ಮ್.
ಅವಳಿಗೆ ಮದುವೆ ಆಗ್ತೈತಿದ್ರಿಂದ ಆಚೀಚೆಯವರಿಗೆಲ್ಲ ಅವಳಿಂದಲೇ ಕಾಟ ನೋಡಿ.
ಹ್ಮ್.
ಅಯ್ಯ, ಮೊನ್ನೆ ಮೊನ್ನೆ ಒಂದು ನೀರಿಗಾಗಿ ಒಂದು ಗಲಾಟೆ ಮಾಡಿದ್ಲು, ಗಲಾಟೆ ಮಾಡಿದ್ಲು ಕುಮಾರಿ ಅವಳು.
ಹ್ಮ್. ಹ್ಮ್. ಹೌದಾ?
ಕೇಳಿದೆ ಅವಳು ಯಾಕೆ ಗಲಾಟೆ? ಯಾಕೆ ಅವಳು ಮದುವೆ ಮನೇಲಿ ಮದುವೆ ಆಗ್ಲಿಲ್ಲ ನೋಡಿ, ಅವಳಿಗೆ ಗಂಡ ಇಲ್ಲ, ಹಾಗೆ ಊರವ್ರಿಗೆ ಕಾಟ ಕೊಡುವುದು ಅವಳು.
ಹ್ಮ್. ಹಾ.
ಹಾ, ಈಗೆಲ್ಲ ಸೌಖ್ಯ ಇಲ್ಲಂತಪ್ಪ, ಎಲ್ಲ ಮಲ್ಕೊಂಡಿದ್ದಾಳಂತೆ.
ಹ್ಮ್. ಹ್ಮ್.
ನೀನು ಆಚಿಂದ ಆಚೆ ಹೋಗೋಳ ಇನ್ನೆಂತ ಕತೆ ಗೊತ್ತಿಲ್ಲ.
ಹೌದಾ? ಹ್ಮ್.
ಹಾ, ಇವತ್ತೇನೋ ಸುದ್ದಿ ಬಂತು, ಸ್ವಲ್ಪ ಉಸಿರಾಟ ಮಾಡ್ತಾ ಇದ್ದಾಳಂತೆ.
ಹ್ಮ್. ಹ್ಮ್.
ಹಾ,
ಹ್ಮ್ ಹ್ಮ್
ಎಂತ ಕಥೆಯಲ್ಲ. ಅದು ಕೇಳಿದ್ರೆ ಉಸಿರಾಟ ಮಾಡ್ತಾರೆ. ಆದ್ರೆ ಇಷ್ಟು ದಿನ ಉಸಿರಾಟ ಮಾಡದೆ ಬದುಕಿದ್ಲ ಕೇಳಿದೆ ನಾನು.
ಹ್ಮ್
ಅದ್ಯಾರ ಬೇರೆಯವ್ರು ಕೊಟ್ರಂತಪ್ಪ, ನನಗೆಂತದ ಸುದ್ದಿ ಗೊತ್ತಿಲ್ಲ ಬಿಡಿ.
ಹ್ಮ್ ಹಾ.
ಯಾವ ಕರ್ಮ ಹಾಗೆ ಅಂದ್ರೆ ವಿಚಾರ ಮಾಡಿ ಕೊನೆ ಹೌದು ಅಂತ ಗೊತ್ತಾಯ್ತು ನನಗೆ. ಖರೆ ನಾನೇ ಮದುವೆ ಆದೆ.
ಹ್ಮ್. ಹೌದಾ? ಹಾ.
ಮದುವೆ ಆದೆ ನನಗೊಂದು ಕೊನೆ ಹೌದು, ಒಂದು ಒಳ್ಳೆ ಸಂಬಂಧ ಸಿಕ್ತು.
ಹ್ಮ್ ಹ್ಮ್
ಆದ್ರೂ ಬಹಳ ಜಾಗ್ರತೆ ಬೇಕು. ಓಯ್, ಊರ್ನವರೆಲ್ಲ ನನ್ನನ್ನು ಬುದ್ಧಿವಂತ ಅಂತ ಹೇಳಿದ್ದಾರೆ.
ಹಾ.
ನಾನು ಈ ಊರಿಗೆ ಬಂದಿದ್ದು ಯಾಕೆ?
ಹ್ಮ್.
ಬುದ್ಧಿ ಉಂಟು ನನಗೆ. ಓಯ್, ಮೊನ್ನೆ ಒಂದು ಕತೆ ಕೇಳಿದ್ರೆ ನಿಮಗ್ ತಲೆ ಕೆಟ್ಟೋಗ್ಬೇಕು.
ಹೌದಾ? ಎಂತ?
ಹಾ, ಅಂತದ್ದಾಯ್ತು.
ಹೌದಾ?
ಮೊನ್ನೆ ಹೋಗ್ತಾ ಇದ್ದೆ, ಹಾ, ದಾರಿ ಮೇಲೆ ಹೋಗ್ತಾ ಇದ್ದೆ, ಹೀಗೆ ಕಾಲು ಇಡಬೇಕು ಅಂತ ಮಾಡ್ದ ಕಾಲು ನಿಲ್ಸಿ ಬಿಟ್ಟೆ ಅಲ್ಲಿ.
ಹ್ಮ್ ಹ್ಮ್.
ಯಾಕೆ?
ಏನಾಯ್ತು?
ಎಂಥದ್ದು ಬಿದ್ದಿತ್ತು.
ಆ? ಹ್ಮ್
ಯಾವುದು ಏನು ಗೊತ್ತಾಗ್ಲಿಲ್ಲ.
ಹ್ಮ್
ಕೊನೆ ಸ್ವಲ್ಪ ಹೀಗೆ ತಕೊಂಡೆ, ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಮೂಸ್ ನೋಡಿದೆ, ಗೊತ್ತಾಗ್ಲಿಲ್ಲ.
ಹ್ಮ್
ಮೂಗಿ ಚೂರು ತಾಗಿದ್ರು ಗೊತ್ತಾಗ್ಲಿಲ್ಲ ನೋಡಿ.
ಹ್ಮ್
ಕೊನೆ ಚೂರು ನಿಕ್ಕಿ ನೋಡಿದೆ, ಆಗ ಗೊತ್ತಾಯ್ತು ಸಗಣಿ ಅಂತ.
ಹ್ಮ್
ಆದ್ರೂ ನೋಡಿ, ಇಷ್ಟು ಮಾಡಿದ್ರು ನಾನು ಮೆಟ್ಲಿಲ್ಲಲ್ಲ,
ಹ್ಮ್.
ಮೆಟ್ಲಿಲ್ಲ ನೋಡಿ. ಆಗ ಊರವ್ರು ನೋಡಿ ಹೇಳಿದ್ರು, ನಿಜವಾದ ನಿನ್ನ ತಲೆ ಒಳಗಿದ್ದದ್ದು ಬುದ್ಧಿ ಅಲ್ಲ, ನಿನ್ನ ತಲೆ ಒಳಗೆ ಇದ್ದದ್ದು ಬುದ್ಧಿ ಅಲ್ಲ, ದೇವರು ಬೇರೆ ಏನೋ ತುಂಬಿದ್ದಾನೆ ಅಂತ ಹೇಳಿ.
ಹಾ. ಸಿಕ್ಕಿದ್ದೆ ಅಲ್ಲ, ಸಿಕ್ಕಿದ್ದೆ ಬಿದ್ದಿದ್ದು ತಾನೆ. ಹಾ.
ಅಷ್ಟು.
ಹ್ಮ್
ಆದ್ರಿಂದ ಎಲ್ಲವರು, ನನ್ನ ಅಮ್ಮ ಮಾತ್ರ ನೋಡಿ ಯಾವ ದಡ್ಡ ದಡ್ಡ ಅಂತ ಬೈಯೋರು.
ಹ್ಮ್.
ಊರವ್ರಿಗೆ ಗೊತ್ತಾಗಿದೆ ನಾನು ಬುದ್ಧಿವಂತ ಅಂತ. ಈಗ ನನ್ನ ಮನೆಗೆ ಯಜಮಾನ ನಾನೇ.
ಹೌದಾ?
ಹಾ, ಕೀಲಿ ಕೈ ಒಂದು ಅಮ್ಮನ ಹತ್ರ ಉಂಟು ಬಿಟ್ರೆ ಬಿಗದ ಕೈ, ಹಾ, ಅದೊಂದು ಅಮ್ಮನ ಹತ್ರ ಉಂಟು ಬಿಟ್ರೆ ಮನೆ ಯಜಮಾನ ನಾನೇ.
ಹ್ಮ್. ಹೌದಾ? ಹ್ಮ್.
ನಿತ್ಯದ ಕ್ರಮ ನಿತ್ಯದಂತೆ ಗಂಜಿಯನ್ನು ಊಟ ಮಾಡಿ ಬಂದು ಇಲ್ಲಿ ಇದ್ರ ಮೇಲೆ ಕುಳಿತುಕೊಳ್ಳುವುದು ವಿಶ್ರಾಂತಿ.
ಹ್ಮ್. ಹಾ.
ಮತ್ತೆ ಮಧ್ಯಾಹ್ನ ಊಟಕ್ಕೆ ಎದ್ದು ಬಂದು ಊಟ ಮಾಡಿ ಮತ್ತೆ ಬಂದು ಕುಳಿತರೆ ಸಂಜೆ ಊಟ ಕೇಳುವುದೇ ನಾನು.
ಹ್ಮ್. ಹ್ಮ್. ಹೌದಾ?
ಹೌದು, ನಿತ್ಯದ ಕ್ರಮ ಅದು ನಮ್ದು.
ಹಾ.
ದೊಣ್ಣೆ ಯಾಕೆ ಅಂತ ಗೊತ್ತಾಯ್ತಲ್ಲ, ನಾಯಿ ಎಲ್ಲ ಬಂದು ಹೊಡಿಲಿಕ್ಕೆ.
ಯಾಕೆ ಗೊತ್ತಾಗಲಿಲ್ಲ? ಹೌದಾ?
ಹಾ, ಎಲ್ಲಾದ್ರೂ ಬಂದ್ರೆ ಹಿಂಸೆ ವಿಶ್ರಾಂತಿ ಪಡಿತೇನೆ.
ಹಾ. ಹ್ಮ್.
ಓಯ್ ಮಲಗ್ಲಾ?
ಹ್ಮ್. ಹ್ಮ್.
ಹಾ, ಮಾತಾಡಿದ ಹೆಚ್ಚಾಗೋಯ್ತು ಇವತ್ತು. ಆಬಾ
ನೇರವಾಗಿ ಬಂದು ನಿಂತದ್ದು ಚಂದ್ರಾವಳಿ ಮನೆ ಅಂಗಳ ಅಲ್ವಾ ಸ್ವಾಮಿ?
ಹ್ಮ್.
ನೋಡಿದ್ರೆ ಮನೆಯ ಜಗಲಿ ಮೇಲೆ ಯಾರೋ ಇದ್ದಾಗುಂಟು.
ಹ್ಮ್.
ನೋಡೋಣ ಮಾತಾಡಿಸ್ತಾರೋ ಅಂತ.
ಓಯ್, ಸ್ವರ ಅಂತ ಆಯ್ತು ನಿಮ್ಗೆ, ಕೊಯ್ ಕೊಯ್ ಬಿಡ್ತಾ ಇದ್ದೀರಿ.
ಹಾಯ್ ಸವೆ, ಹೇಳಿ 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 ಹೇಳಿ.
ಹಾ, ಮತ್ತೆ
ಮನೆ ಬಾಗಿಲಿಗೆ ಯಾರೋ ಬಂದಿದ್ದಾರೆ ನೋಡಿ.
ಯಾರು ಬೇಡೋರು ಬೇಡೋರು ಮುಂದೋಗ್ಲಿಕ್ಕೆ ಕೇಳಿ, ಮುಂದಾಗೆ ಮುಂದಾಗೆ.
ಯಾರೋ ಅಲ್ಲಪ್ಪ, ಯಾವುದೋ ಒಂದು ಹೆಣ್ಣು ಬಂದಿದ್ದಾಳೆ ನೋಡಿ.
ಹೆಣ್ಣು ನಮ್ಮನೆ ಹೆಣ್ಣೆಲ್ಲ ಬರೋದು ಕಡಿಮೆ.
ಹಾ. ಹ್ಮ್
ಯಾರಮ್ಮ?
ಹ್ಮ್.
ಯಾರು ಇಲ್ಲ, ಯಾರು ಇಲ್ಲ, ಮುಂದಾಗೆ. ಕರ್ಕರ ಹೋಗು ಹೋಗಂದ್ರೆ ಹೋಗೋದಿಲ್ಲ. ಓಯ್, ಎಂತ ಇದ್ದ
ಅವ್ರು ಮಾತಾಡ್ಸಿ ಮಾತಾಡ್ಸಿ.
ಎಂತ ಎಂತ ಪರಿಚಯ ಆಯ್ತಾ?
ನನ್ನ ಹೆಂಡತಿ ಅಕ್ಕ, ನನ್ನ ಹೆಂಡತಿ ಅಕ್ಕ.
ಎಂತ ಎಂತ ಅಮ್ಮ ಎಷ್ಟೊತ್ತೀಗ ಕೇಳು.
ಮತ್ತೆ ಕೇಳಿದ್ರೆ ಅಕ್ಕು ಅಂದ್ರೆ ನೀವು ಪುಣ್ಯ ಅಕ್ಕ. ನನ್ನ ಹೆಂಡತಿ ಅಕ್ಕ ಇವಳೆ.
ಹೌದಾ? ಹಾ.
ಮರ್ಯಾದೆ ಬಿಟ್ಟವಳು ಅಂದ್ರೆ ಇವಳೇ ನೋಡಿ.
ಹಾಗಾದ್ರೆ ಮಾತಾಡ್ಸಿ ಹೋಗಿ ನೀವು.
ಯಾರು ತಲೆ ಹಾಳಾಗಿದೆ.
ಹಾ.
ನಾ ಮರ್ಯಾದೆ ಬಿಟ್ಟವ್ರನ್ನೆಲ್ಲ ಯಾವತ್ತೂ ಮಾತಾಡಿಸಿದ್ದೇ ಇಲ್ಲ.
ಹ್ಮ್
ಅಂದ್ರೆ ಮೊದಲು ಮದುವೆ ಆಗಿತ್ತು ಇವಳಿಗೆ.
ಹ್ಮ್
ಆ ಗಂಡನ್ ಬಿಟ್ಟು ಓಡ್ ಬಂದಿದ್ದಾಳೆ, ಆ ಕರಿಯನೊಟ್ಟಿಗಿದ್ದಾಳೆ ನೋಡಿ.
ಹ್ಮ್ ಹ್ಮ್
ಹಾರಾಟ ಮಾಡಿದ್ದು ಹೆಚ್ಚಾಗಿ ಹಾಕಿ ಬತ್ತಿ ಬತ್ತಿ ಊದುಬತ್ತಿ ಆಗಿದ್ದಾಳೆ.
ಹ್ಮ್
ನೋಡಿ ಮುಸುಡು ನೋಡಿ, ಇಡೀ ಮಾಂಸ ಇಲ್ಲ ಇಡೀ ಮುಖದಲ್ಲಿ. ಯಾಕೆ ಮನೆ ಬಾಲಿ ಬಂದಿದ್ದಾಳೆ. ಓಯ್, ಸತ್ತಿಗೆ ತೋದ್ರೆ ಹೆಣ ತೆಗಿ ಖರ್ಚು ನಮ್ದೇ ಕೊನೆಗೆ.
ಹ್ಮ್. ಹಾ.
ಇತ್ತ ಮರ್ಯಾದೆ ಬಿಟ್ಟವ್ರನ್ನ ಮಾತಾಡಿಸೋದಕ್ಕೆ ನಮ್ಮ ಮನೆಯಲ್ಲಿ ಒಂದು ಜನ ಇದ್ದಾರೆ.
ಹೌದಾ?
ಹೌದೌದು. ಅಮ್ಮ ಇದ, ಅಮ್ಮ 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 ಅಮ್ಮ
ಹ್ಮ್.
ಏನ
ಅಮ್ಮ ಅಮ್ಮ ಅಮ್ಮ.
ಬರ ಮುಂದೆ ಏನು ಕೂಗ್ ಸಾಯ್ತೀಯ ನೀನು? ಈ ಅಕ್ಕಚ್ಚಿ ಸಿಗದೆ ಹೋದ ಎಮ್ಮೆ ಕರು ಕೂಗ್ದಾಗ ಉಂಟಪ್ಪ ವಾಯ್ ವಾಯ್ ಅಂತ. ಏನಾಯ್ತಾ?
ನಾನ್ ಮೊದಲು ಕರೆದ ಓ ಹೇಳಿಲ್ಲ, ನೀನು
ಯಾರು? ನಾನು ಅಷ್ಟೇ ಹೊಟ್ಟಿಗೆ ಓ ಅಂದದ್ದು ನಿಂಗೆ ಕೇಳಲಿಲ್ಲ.
ಹೇಳಿದ್ಯಮ್ಮ.
ಹೇಳಿದೆ ಅಂದ್ರೆ
ಹಾಗಾದ್ರೆ ನೀವು ಮತ್ತೆ ಓ ಹೇಳೋತ್ತಿ ನಾನು ಮತ್ತೆ ಅಮ್ಮ ಅಂತ ಆರಂಭ ಮಾಡಿ ಆಗಿತ್ತು.
ಹೌದೇನ?
ಆ
ಏನ ಕೂಗುದು ಯಾಕ?
ಏನ್ ಮಾಡ್ತಾ ಇದ್ದಮ್ಮ?
ಸರಿ ಮುಕ್ಕಿದೆ, ಬಂದ್ ಜಗ್ಲಿ ಮೇಲೆ ಕೂತೆ, ಮಾಡ್ಲಿಕ್ಕೆ ನಿಂಗೆ ಬೇರೆ ಕೆಲಸ ಇಲ್ಲ. ಇದೆ ಮಾತಾಡ್ತೇ ಇರ್ತೆ, ಎಂಥದ್ದು ನಿನ್ನಷ್ಟಕ್ಕೆ ಮಾತಾಡ್ತೇ ಏನ? ಈಗೀಗ ಅದು ಶುರುವಾಯ್ತಾ?
ಇಲ್ಲಮ್ಮ.
ಅಲ್ಲ, ನನಗೆ ಮಾತಾಡಿದ್ರೆ ತಪ್ಪಿರ್ಲಿಲ್ಲ ನನ್ನ ವಯಸ್ಸಿಗೆ. ನೀನು ಈ ಎಳೆ ಪ್ರಾಯದಲ್ಲೇ ಒಬ್ಬನೇ ಮಾತಾಡ್ಲಿಕ್ಕೆ ಶುರು ಮಾಡ್ತೀಯ?
ಅಮ್ಮ ಇಲ್ಲಮ್ಮ, ಇನ್ನು ಮಾತಾಡುದಿಲ್ಲ, ನೀ ಬಂದಿಲ್ಲ.
ಹಾ ಹೌದು, ನಾ ಬಂದ ಮೇಲೆ ನಿಂದು ಮುಗೀತದ?
ಅಮ್ಮ
ಹಾ ಹಾ,
ಅಮ್ಮ ಅಮ್ಮ ಊಟ ಮಾಡ್ತಾ ಇದ್ದಿ ಇಷ್ಟೊತ್ತು ಅಲ್ಲಿ ನೀನು?
ಯಾರು? ನನ್ನ ಕತೆ ಬಿಡು, ನೀ ಎಂತ ಮಾಡ್ತಿದ್ದೆ?
ಈ ಅಮ್ಮ ಇಲ್ವಾ, ನೀನ್ ಕರ್ದ್ ಯಾಕೆ ಅಂದ್ರೆ ನನ್ನ ಕೈ ನೋಡು.
ಹಾ ಹಾ, ಕೈ ಕೈ ಮಗ, ನಾ ನೋಡಿದ್ರೆ ಏನು ಪ್ರಯೋಜನ ಉಂಟಾ?
ಯಾಕಮ್ಮ?
ಅದು ನೋಡೋರತ್ರೇ ನೋಡಿಸ್ಬೇಕೆ ಬಿಟ್ರೆ ನನಗೆಂತ ಅದರಲ್ಲೂ ನಿನ್ನ ಕೈಲಿದ್ದ ಗೆರೆಯು ಎಂಥದ್ದು ಕಾಣುವುದಿಲ್ಲ, ಎಲ್ಲ ಹೋಗಿದೆ.
ಹೌದಮ್ಮ.
ಎಂತದಕ್ಕದು?
ಅಮ್ಮ
ಆ ಹಸ್ತ ಸಾಮುದ್ರಿಕವಾ?
ಅಲ್ಲ, ಬೆರಳು ನೋಡು, ಬೆರಳು.
ಆ ಮಗನೇ, ಮೊದ್ಲೇ ನಿನ್ನ ಬೆರಳು ಅಂದ್ರೆ ಅದು ಹೇಳ ಸುಖ ಇಲ್ಲ, ಹುಡುಕ್ಬೇಕು ಆ ಪರಿಸ್ಥಿತಿ.
ಓ
ಈಚೀಚೆ ಉದ್ದ ಈ ಇಷ್ಟೊತ್ತು ಎಲ್ಲಿ ಇಟ್ಕೊಂಡಿದ್ದೆ?
ಅಮ್ಮ ಇಲ್ಲೇ ಇತ್ತು.
ಹಾಗಲ್ವಾ? ಎಲ್ಲಾದ್ರೂ ಸಂದಿಲ್ ಸಿಕ್ಸ್ಕೊಂಡ್ಯಾ ಕೇಳ್ದೆ.
ಯಾಕೆ ಬಿಸಿ ಬಿಸಿ ಇತ್ತಮ್ಮ?
ಹಾಗಲ್ವಾ, ಪೆಟ್ಟು ಮಾಡ್ಕೊಂಡ್ಯಾ ಅಂತ. ಮತ್ತೇನದು?
ಆಗಲ್ಲಮ್ಮ, ಬೆರಳು ಅಂದ್ರೆ ಬೆರಳಲ್ಲ, ಬೆರಳಿನ ತುದಿ ನೋಡು.
ಆ ಬೆರಳಲ್ಲ. ಓ ಹಾಗೆ, ಬೆರಳು ಅಂದ್ರೆ ಬೆರಳಲ್ಲ ಅಂದ್ರೆ ಮತ್ತೇನು? ನಾನು ನಿನ್ನದ್ದು ಇದು ಕರುಳು ಬಳ್ಳಿ ಸರಳ ಕೇಳ್ಬೇಕು ಮಾಡಿದ್ದೆ. ಇದ್ರ ತುದಿ ನೋಡ್ಬೇಕಾ?
ತುದಿ ನೋಡಬೇಕು,
ಅಂದ್ರೆ ಆ ಬೆರಳು ಯಾವ ಬದಿಗೆ ಹೋಗ್ತದೆ
ಆ ಬೆರಳು ತೋರಿಸಿದತ್ತ ನೋಡು.
ನೋಡುವ, ತೋರ್ಸು.
ಆರಿಸಿಕೊಂಡಿದ್ದೇನಂತೆ.
ಏನೋ
ರಾಧೆ ಏನವ್ವ ರಾಧೆ ಬಂದೆಯ ಮನೆಗೆ, ಬಂದೆಯ ಮನೆಗೆ, ಏನವ್ವ ರಾಧೆ ನೀ, ಏನವ್ವ ರಾಧೆ ನೀ ಬಂದೆಯ ಮನೆಗೆ, ಮಾನಿನಿ ಮಾಡಿ ಅಪರೂಪವು ನಮಗೆ, ಮಾನಿನಿ ಮಾಡಿ ಅಪರೂಪವು ನಮಗೆ. ಧಿ ಧಿ
ಅಂಶ ಇಲ್ಲೋ ಒಳ್ಳೆ ಕೈ ಆಗ್ತಾ ನನ್ನೇ ದೂರ್ತ.
ಎಂತಮ್ಮ?
ಸುಮ್ಮನೆ ಮನೆ ಬದಿಗಾರು ಹೋಗುತ್ತಮ್ಮ, ಯಾಕೆ ಉಪದ್ರ ಕೊಟ್ಟದ್ದು?
ಕ್ಷೇಮವೇ ನಿರ್ಣಯ ಜನನಿಗೆ ಹೇಳು, ಕ್ಷೇಮವೇ ನಿರ್ಣಯ ಜನನಿಗೆ ಹೇಳು. ಪ್ರೇಮ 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 ಪ್ರೇಮದೊಳಿರುವನೇ ತವ ಪಿತ ಹೇಳು. ಪ್ರೇಮ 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 ಪ್ರೇಮದೊಳಿರುವನೇ ತವ ಪಿತ ಹೇಳು. ರಾಧಾ
ಅವ ಸರಿ ಇದ್ದದ್ದು ಎಳಿತವ,
ಆಚಿಗಮ್ಮ
ನಾನೇ ಸರಿ ಮಾಡ್ಕೊಂತೆ ತಾಡೆ ಮಗ. ತಾಡೆ ತಾಡೆ ಕೈ ಹಾಕ್ಬೇಡ, ಬೇಡ.
ಹೋಗ್ತಾರಲ್ಲ,
ಕ್ಷೇಮವೇ ನಿರ್ಣಯ ಜನನಿಗೆ ಹೇಳು, ಪ್ರೇಮದೋಳಿರುವನೇ ಪ್ರೇಮದೋಳಿರುವನೇ ತವ ಪಿತ ಹೇಳು.
ಗಾಳಿ ಜೋರು
ಗಾಳಿ ಜೋರುಂಟಮ್ಮ, ಸಾಕು.
ಆ ಆಹಾ ಓ ಆಹಾ ಆಹಾ ಆಹಾ. ಕ್ಷೇಮವೇ ನಿರ್ಣಯ ಜನನಿಗೆ ಹೇಳು, ಪ್ರೇಮದೋಳ್ ಪ್ರೇಮದೋ ಪ್ರೇಮದೊಳಿರುವನೇ ತವ ಪಿತ ಹೇಳು. ಧೀಗಡದಿಂದ ಧೀಗಡದಿಂದ ಧಿತ್ತೋಂತದಿಂದ ತಾ.
ಎಂತ ಅಜ್ಜಿ?
ಏನಾಯ್ತಂತೆ?
ಈ ಭಾಗವತರಿಗೆ ಹುಡುಗಿರಿಗಿಂತಲೂ ಮುದುಕಿರ್ ನೋಡಿದ್ರೆ ಮನ್ಸಾಗುದೇ ಏನು?
ಹಾ, ಹೌದಾ?
ಅಜ್ಜಿ ತಮಾಷೆಗೆ ಅಜ್ಜಿ.
ಓ, ನಮ್ಮ ಜೀವ ತಿಂದು ತಮಾಷೆಗೆ ನೋಡೇ ಬಿಡುವ, ಆಯ್ತು ನೋಡುವ ಹಾಗಿದ್ರೆ.
ನೋಡುವ,
ಮರ್ಯಾದೆ ಪ್ರಶ್ನೆ
ನಾನು ಇವತ್ತಿನವರೆಗೂ ಅದು ಬಿಟ್ಟು ವ್ಯವಹಾರ ಮಾಡಲೇ ಇಲ್ಲ.
ಬಿಡ್ಬೇಡಮ್ಮ.
ನನಗೆ ಹುಟ್ಟಿದವರೇ ಬೇಡ ಅಂತ ಹೇಳಿ ಸಾಯ್ತ್ರೋಳು ತಲೆ ಬಿಸಿ.
ಅಮ್ಮ ಬಿಗದ ಕೈ ನನ್ನ ಹತ್ರ ಇಲ್ಲ.
ಓಯ್ಯ ಪಾಪಿ ನೋಡುವ.
ಶುರು ಮಾಡುವ.
ಧೀಗಡದಿಂದ ಧೀಗಡದಿಂದ ಧಿತ್ತೋಂತದಿಂದ ತಾ. ಧೀಗಡದಿಂದ ತಾಗಡದಿಂದ ಧಿತ್ತೋಂತದಿಂದ ತೈ. ಧಿತ್ತೋಂತ ತತ್ತೋಂತ ಧಿತ್ತೋಂತದಿಂದ ತೈ. ಧಿತ್ತೋಂತ ತತ್ತೋಂತ ಧಿತ್ತೋಂತದಿಂದ ತೈ. ತೈತತೋಂ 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 ದಿಂದ ತಾ.
ತೈತ ತೋಂ ತಾಂತ ತೋಂ ತೈತ ತೋಂ ದಿಂದ ತೈ ದೀಗಡ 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 ದಿಂದ ತ ದೀಗಡ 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 ದಿಂದ ತೈ ದೀಗಡ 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 ದಿಂದ ತ
ಅತ್ತೆ
ದೀಗಡ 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 ದಿಂದ ತೈ ತೋ ದಿನ ಕಡ್ಗ ದಿನ ತೈತ ದಿನ ದಿನ.
ನಾನೇನು ಶೂರ್ಪನಖಿಯ ಕೇಳು, ಎಂತ ಅರ್ಥ ಉಂಟದು? ಹಾ ಹಾ ನೋಡುವ.
ಜೋರಾಗಿ ಅಮ್ಮ.
ತೋ ತೋ ತೋಂ ದಿಂದ ತ ತೋ ತೋ ತೋಂ ದಿಂದ ತೈ ತೋಂ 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 ದಿಂದ ತೈ ತೋ ತೋ ತೋಂ ದಿಂದ ತೈ ತೋಂ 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 ದಿಂದ ತ
ಮರ್ಯಾದೆ ಮರ್ಯಾದೆ
ತೋಂ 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 ದಿಂದ ತೈ ತೋಂ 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 ದಿಂದ ತ ತೋಂ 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 ದಿಂದ ತೈ ತಾತ ಗಡ್ಗ ದರ ಗಡ ಗಡ್ಗ ತ ದಿನ್ನತ್ತ ದಿನ್ನತ್ತ ತಾತ ಗಡ್ಗ ದರ ಗಡ ಗಡ್ಗ ತ ದಿನ್ನತ್ತ ದಿನ್ನತ್ತೈ ಕುಟ್ಕೊಡ್ತಾಂ ತಿತ್ತಾಂ ಕುಟ್ಕೊಡ್ತಾಂ ತತ್ತಾಂ ಕುಟ್ಕೊಡ್ತಾಂ ತಿತ್ತಾಂ
ಅಮ್ಮ, ಮರ್ಯಾದೆ ಮರ್ಯಾದೆ ಪ್ರಶ್ನೆ.
ಕ್ಷೇಮವೇ. ಹಾ ತಗಡ್ಗ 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 ತೋಂ ತ ತೋಂ ತೋಂ
ಅತ್ತೆ
ಏನೋ ರಾಧೆ
ಆಗ ಅದು ನಿಲ್ಸು, ಅದು ನಿಲ್ಸು, ನಿಲ್ಸು,
ನಿಲ್ಸುದೆ.
ತದ್ದೀಂ ಧೀಂ ತದಿನ್ನ ತದ್ದೀಂ ತದಿಂದ ತೈ
ಅದು ನಿಲ್ಸ. ಹೋಗ,
ತದ್ದೀಂ ಧೀಂ ತದಿನ್ನ ತದ್ದೀಂ ತದಿಂದ ತ
ಯಾಂತ್ರಿಕ ತೊಂದರೆಯಿಂದ ನಿಲ್ಲಿಸಲಾಗಿದೆ. ನಮ್ಮ ಮರ್ಯಾದೆನೂ ಉಳಿತು. ಹಾ ಹಾ ಮುಗೀತು.
ಮುಗೀತಾ?
ಕ್ಷೇಮವೇ ನಿನ್ನಾಯ ಜನನಿಗೆ ಗೀಳು ಪ್ರೇಮದೊಳಿರುವನೇ ತವ ಪಿತಗೀಳು ಏನೋ ರಾಧೆ ಬನ್ನಿಯ ಮನೆಗೆ.
ನಿಲ್ಸಿದಮ್ಮ. ಅಮ್ಮ
ಎಂತ ತಂದಿಯ ಅದು ತಕೊಂಡೋಗಿ ಯಾವ್ದಾದ್ರು ತೆಂಗಿನ ಮರದ ಬುಡದಲ್ಲಿ ಬಿಸಾಡು.
ಇದು
ಅದು ಕ್ರಿಮಿ ಅದು ಸಾಯುದೆ, ತಕೊಂಡೋಗಿ ಹೋಗುದಿಲ್ಲ.
ಸತ್ತೋದ್ರೆ ತೆಂಗಿನ ಮರ.
ಇಲ್ಲೇ ಹೋದ್ರೆ ನಾನು ಉಗ್ದದ್ದು ತಕೊಂಡೋಗಿ ಎಲ್ಲೆಲ್ಲ ಬಿಸಾಕ್ತಿಯಲ್ಲ, ಅದು ಬೂದಿ ಹಾಕ್ಬೇಕು, ಕ್ರಿಮಿ ಹರಡಬಾರ್ದು.
ಹೌದಮ್ಮ.
ತೆಂಗಿನ ಮರದ ಬುಡಕ್ಕೆ ಹಾಕು.
ಹಾ, ಅವ್ರ ಹತ್ರ
ಹಾ,
ಅತ್ತೆ
ಹೇಳ್ತೆ,
ಓ
ಗಾಳಿ ಹಾಕ್ಬೇಕು.
ಧಿತ್ತೋಂತ ತತ್ತೋಂತ ಧಿತ್ತೋಂತ ನಿಂದ.
ಬೇಡ, ಅವ್ರಿಗೆ ಹೇಳು, ಎಷ್ಟು ಮಾಡಿದ್ರು ಅಷ್ಟೇ ಸಿಕ್ಕುದು, ಬಿಟ್ಟರೆ ಹೆಚ್ಚಿಗೆ ಸಿಕ್ಕುದಿಲ್ಲ.
ಗಾಳಿ ಹಾಕಬೇಡವ. ಸಾಕು.
ಅದರಲ್ಲೂ ಇವತ್ತಿನ ಪರಿಸ್ಥಿತಿ ಸರಿ ಇಲ್ಲ ಅಂತೇಳು. ಅವರಿಗೆ ಉತ್ಸಾಹ, ನಮಗೆಲ್ಲ ಜೀವ ಯಾಕೂ ಹೋಗುದಿಲ್ಲ ಅಂತ ವಿಚಾರ ಮಾಡುದು, ಅವರಿಗೆ ಈಗ ಒಂದು ಉತ್ಸಾಹ.
ಹಾ ಹ್ಮ್ ಈಗ ಗಾಳಿ
ಹಾ,
ಅತ್ತೆ ಗಾಳಿ ಹಾಕ್ಬೇಕಾ?
ಹಾಕಬೇಡ.
ಗಾಳಿ ಹೋಗ್ತಾ ಇದ್ದ ಜಾಗದಲ್ಲಿ ಹೋಗ್ತಾ ಉಂಟು, ಮತ್ತೆ ಅಂತ ಕರ್ಮಕ ಗಾಳಿ.
ಗಾಳಿ ಗಾಳಿ ಹೋಗ್ತಾ ಉಂಟು. ಗಾಳಿ ಹೋಗುವಾಗ ಗಾಳಿ ಹಾಕಬಾರ್ದು.
ಹೌದು, ವಾ,
ಅತ್ತೆ ಗಾಳಿ ಹಾಕುದು ಬೇಡ ಅಂತ ಆಯಿತು. ಕುಡಿಯುವುದಕ್ಕೆ ನೀರು
ನಮ್ಮನೇಲೆ ನಂಗೆ ಉಪಚಾರ ನಿಂದು, ಎಂಥದ್ದು ಬೇಡ.
ಕೇಳಿದ್ದು. ಹಾ,
ನನಗೆ ಯಾಕೆ ಸಂತೋಷ ಆದದ್ದು ಗೊತ್ತ ಮಗ?
ಯಾಕೆ ಅತ್ತೆ?
ಯಥಾರ್ಥಕ್ಕೆ ನಿನ್ನ ನೋಡಿ.
ಎಂತ ಇದು ಈ ಶಿಶಿ ಹೇಸಿಗೆ ಸೀರೆ ಸೆರಗೆಲ್ಲ ಜಾರಿ ಹೋಗಿದೆ, ಸರಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ವಾ?
ಯಾವುದೇ ಎಂತ
ಅಯ್ಯಯ್ಯ, ಇಲ್ಲಿ ನೋಡಿ, ಸೀರೆ ಸೆರಗೆಲ್ಲ ಜಾರಿ ಹೋಗಿದೆ ಹೀಗೆ.
ನಮ್ದು ಇಷ್ಟು ಮುಚ್ಕೊಂಡ್ರೆ ಹೆಚ್ಚು.
ಹೌದಾ? ಹಾ
ಯಾಕೆಂದ್ರೆ ಮಗ, ನಮ್ಮ ಜಾರಿದ್ರು ಅಷ್ಟೇ ಮೀರಿದ್ರು ಅಷ್ಟೇ, ನಮ್ಮನ್ನೆಲ್ಲ ಯಾರು ನೋಡ್ತಾರೆ ಹೇಳು ಮಗ?
ಹಾ, ನೋಡೋರು ಇಲ್ವಾ?
ಅವಧಿ ಮುಗೀತು, ನಾವು ಬೇಡಿಕೆ ಕಳ್ಕೊಂಡಾಗಿದೆ.
ಹಾ
ಈಗ
ಹಾ ಹಾ
ನಮ್ಮನ್ನು ನೋಡುದಿದ್ರೆ ನಮ್ಮ ಪ್ರಾಯದವರಲ್ವಾ, ಅವ್ರಿಗೆ ಹೇಗೂ ಕಾಣುವುದಿಲ್ಲ, ನೋಡಿದ್ರೆ ಎಷ್ಟು ಬಿಟ್ರೆ.
ಹಾ, ಹೌದಾ?
ನಿಮ್ಮಂಥವ್ರು ಜಾಗ್ರತೆ ಮಾಡ್ಬೇಕು, ಯಾಕೆಂದ್ರೆ ಬೇಡಿಕೆ ಉಂಟು ಅಂತ ಅರ್ಥ ತಿಳ್ಕೊ.
ಯಾಕೋ? ಹಾ ಹಾ ಹಾ, ಏನು?
ಹೌದಾ? ಅದು ಹೋಗ್ಲಿ ಮಗ, ನಿನ್ನನ್ನು ನೋಡಿ ನಾನು ಮೈ ಮರ್ತದ್ದು ಯಾಕೆ ಗೊತ್ತಾ?
ಹಾ, ಯಾಕಾಗಿ?
ಇವತ್ತಾದ್ರೂ ಒಬ್ಳ ಅತ್ತೆ ಇದ್ದಾಳೆ ಅಂತ ಇವತ್ತು ನೆನಪಾಯ್ತ ನಿನಗೆ?
ನೆನಪಿತ್ತು,
ಬಂದು ಹೋದ್ರಷ್ಟೇ ಬಾಂಧವ್ಯ ಇರುವುದು, ಬಾವಿ ನೀರು ಹಾಳಾಗ್ತದೆ.
ಬಳಸದೇ ಇದ್ರೆ ಹಾಳಾಗ್ತದೆ.
ನೀವು ನಿಮ್ಮಂತೆ ಹೆಂಗಸರಿಗೆ ನೆಂಟರು ಬೇಡ, ಇಷ್ಟರು ಬೇಡ.
ಹಾ,
ನೀವಾಯ್ತು, ನಿಮ್ಮ ಗಂಡ ಆಯ್ತು, ನಿಮ್ಮ ಕುಡುಕಿ ಆಯ್ತು.
ಹಾಗಲ್ಲ.
ನಮ್ಮ ಕಾಲದಲ್ಲಿ ಒಂದೇ ಒಂದು ನೆಂಟರ ಮನೆ ಬಿಟ್ಟವರಲ್ಲ ನಾವು.
ಹೌದಾ?
ಹೋಗ್ಲಿ, ನಿನ್ನಮ್ಮ ಕುಲ್ತತ್ತಿ ಆಗಿದ್ಲೆ?
ಹಾ, ಏನೇನ?
ಕುಲ್ತತ್ತಿ.
ಕುಲ್ತತ್ತಿ ಅಲ್ಲ, ಕುಲವತಿ.
ಹಾ, ಅವಳು ಆಗ್ಲೇ ಚಾಪೆ ಹಿಡಿದಿದ್ಲು ಅಂತ ಸುದ್ದಿ ಉಂಟು ನಮ್ಗೆ.
ಹೌದು.
ಅವಳು ಪರಿಸ್ಥಿತಿ ಗಂಭೀರವೋ ಏನಲ್ಲ.
ಅಯ್ಯೋ, ಯೋಚನೆ ಮಾಡೋದೇ ಬೇಡ.
ಅಂದ್ರೆ
ಆವತ್ತೇನೋ ಚಾಪೆ ಹಿಡಿದ ಸತ್ಯ, ಈಗ ಗಟ್ಟಿಯಾಗಿದ್ದಾರೆ.
ಹಾ ಹೌದಣ್ಣ, ನನಗಿಂತಲೂ ಚುರುಕಿಲ್ಲ.
ಹಾ, ಅಯ್ಯೋ ನೋಡ್ಬೇಕು.
ಕೆಲವೊಂದು ತಳಿಯೇ ಹಾಗೆ ಮಗ, ಅದಕ್ಕೆ ಹುಲ್ಲು ನೀರು ಬಿದ್ದರೆ ಸಹಿ ಚಿಗುರು ಬಿಡ್ತದೆ ಅದು.
ಏನು ಹೌದಾ?
ಕೆಲವು ತಳಿಯೇ ಹಾಗೆ, ಎಂತ ಮಾಡ್ಲಿಕ್ಕೂ ಆಗುದಿಲ್ಲ.
ಹಾ.
ಅಮ್ಮ, ನಮ್ಮದು ಯಾವ ತಳಿ?
ಬಾ ಮುಂದೆ. ಇದು ನೋಡ್ರೆ ಗೊತ್ತಾಗುದಿಲ್ವಾ ವಿದೇಶಿ ತಳಿ ಅಂತ?
ಎಂತಮ್ಮ? ಹೌದಮ್ಮ,
ಹಾ, ತೆಗ್ದು ಮುಸುಡಿ ಬಾಚ್ಬಿಟ್ಟೆ. ಅದಕ್ಕೂ ಹೌದಮ್ಮ ಅಂತ ಪಾಪಿ ಮಾತು ಅರ್ಥ ಆಗದೆ ಹೋದ್ಮೇಲೆ ಯಾಕೆ ಮಾತಾಡ್ಬೇಕಾ? ಇಲ್ವಲ್ಲ? ಆ ಸುಟ್ಟು ಇಷ್ಟಿಷ್ಟು ಮೀಸೆ ಬಿಟ್ಕೊಂಡಿದ್ದೆ, ವಿದೇಶಿ ತಳಿ ಹೇಳಿದ್ದಕ್ಕೆ ನೀವು ಹೌದು ಅಂದ್ರೆ ಮತ್ ನಾನೆಂತ ಮಾಡ್ತಾ ಇರ್ಬೇಕು? ಮಾತಾಡ್ಬೇಡ, ಹೋಗ್ ಕೂತ್ಕ.
ನಾನು ಯಜಮಾನ. ನಾನು
ಬೀಗದ ಕೈಯಲ್ಲಿ ಉಂಟಾ ನಿನ್ನ ಯಜಮಾನಿಗೆ ಬೆಂಕಿ ಬಿದ್ದು ಹೋಗ್ಲಿಕ್ಕೆ?
ನನಗೇನು ಗೊತ್ತುಂಟಮ್ಮ, ನೀವೆಲ್ಲ ವಿದೇಶಕ್ಕೆ ಹೋಗಿದ್ದೇನೋ ಮಾಡ್ದೆ,
ನಾ ಎಂತದ್ದ ನಾನು?
ವಿದೇಶಕ್ಕೆ ಹೋಗಿದ್ದೇನೋ ಮಾಡ್ದೆ.
ಅಯ್ಯೋ ಪಾಪ, ಎಂತದ್ದು ಎಂತದ ನಿನಗೆ ಪಾಪ ನಿಂದು ಬಿದ್ದೋದ್ದು ನಿಂಗೆ ಗೊತ್ತಾಗುದಿಲ್ಲ, ಬೇರೆಯವ್ರದ್ದೆಲ್ಲ ಗೊತ್ತಾಗ್ತದೆ ನಿಂಗೆ.
ಅಮ್ಮ ಬಿದ್ದೋಯ್ತು.
ಮೂರ್ ಕಾಸು ನಾನು ಇದು ಬಿದ್ದೋಯ್ತಾ ಮಾತಾಡ್ತಾ. ಹಾ, ಮತ್ತೆ ನಾ ಎಂತಾರು ಹೇಳ್ದೆ ಹೇಳ್ಕೊಂಡು ಬಿದ್ದೋಯ್ತು ಅಂತ ಪಾಪ.